ಇವತ್ತು ನಮ್ಮ ಲೇಕ್ ವ್ಯೂ ಮಹಾಗಣಪತಿ ದೇವಸ್ಥಾನದಲ್ಲಿ ಮಹಾಸಂಕಲ್ಪವನ್ನ ಇಟ್ಕೊಂಡಿದ್ದಾರೆ, ಕೋಟಿ ಕುಂಕುಮಾರ್ಚನೆ. ಹಾಗೆ ಅವರಲ್ಲಿ ಇರ್ತಕ್ಕಂಥ ದೈವಿಕ ಶಕ್ತಿ ಇವತ್ತು ನಮ್ಮನ್ನೆಲ್ಲ ಇಲ್ಲಿ ಸೇರಿಸೋ ಹಾಗೆ ಮಾಡಿದೆ. ಅಂಡ್ ಇದ್ರಲ್ಲಿ ನಮ್ಗೆ ಪಾಲ್ಗೊಳ್ಳಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಎಷ್ಟು ಜನ ಆಗುತ್ತೋ ಅಷ್ಟು ಬನ್ನಿ ಅಂತ ನಾವು ಕೂಡ ಇನ್ಫಾರ್ಮ್ ಮಾಡಿದ್ವಿ. ಯಾರೂ ಬರ್ದೇ ಇದ್ರು ನಿಮ್ದಷ್ಟು ಸೇರಿ ನಾನು ಒಬ್ಬನೇ ಮಾಡ್ತೀನಿ ಅಂತ ಕೂಡ ಹೇಳಿದ್ದೆ. ಬಟ್ ನಮ್ಮ ಗುರುಕುಲದ ವಿದ್ಯಾರ್ಥಿಗಳು ಯಾವಾಗಲೂ ಬೆಸ್ಟ್. ನೀವು ಬಂದಿದ್ದೀರಾ, ಯಾರೂ ಕೂಡ ಅರ್ಜೆಂಟ್ ಮಾಡಿ 5 ನಿಮಿಷಕ್ಕೆಲ್ಲ ಹೋಗುವಂಥದ್ದು ಬೇಡ. ಗುರುಗಳು ಹೇಳಿದ್ರು ಲಲಿತಾ ಪಂಚಮಿ ಇವತ್ತು ಅಂತ, ಬಹಳ ಶ್ರೇಷ್ಠವಾದ ದಿವಸ. ಇವತ್ತು ನೀವು ಎಷ್ಟರ ಮಟ್ಟಿಗೆ ಅಮ್ಮನವರ ಆಲಯದಲ್ಲಿ ಆ ಕುಂಕುಮಾರ್ಚನೆಯನ್ನ ಸ್ವತಃ ನಿಮ್ಮ ಸ್ವ ಹಸ್ತದಿಂದ ಮಾಡ್ತೀರಾ, ಅಷ್ಟು ಪುಣ್ಯವನ್ನ ಲಭಿಸುತ್ತೆ. ನಿಮಗ್ ಮಾತ್ರ ಅಲ್ಲ, ಇಡೀ ಲೋಕಕ್ಕೆ ಒಳ್ಳೇದಾಗ್ಬೇಕು. ಈಗ ಇಡೀ ಲೋಕಕ್ಕೆ ಒಳ್ಳೇದ್ ಮಾಡೋಷ್ಟು ಶಕ್ತಿ ನಮ್ಮಲ್ಲಿ ಇಲ್ದೇ ಇರ್ಬೋದು, ಆದ್ರೆ ಮಂತ್ರೋಪಾಸನೆಯ ಮೂಲಕ ತಂತ್ರೋಪಾಸನೆಯ ಮೂಲಕ ನೀವು ಮಾಡ್ಬೋದು. ಅಂಡ್ ಇವತ್ತೆಲ್ಲರೂ ಕೂಡ ಮಾಡ್ತೀರಾ. ಮಧ್ಯಾಹ್ನ ತನಕ ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ನಾವೆಲ್ಲ ಒಟ್ಟಿಗೆ ಸೇರಿ ಇವತ್ತು ಈ ಕೋಟಿ ಕುಂಕುಮಾರ್ಚನೆ ಯಜ್ಞದಲ್ಲಿ ಪಾಲ್ಗೊಳ್ಳೋಣ ಅಲ್ವಾ? ಯಾಕಂದ್ರೆ ಇಂಥ ಸುವವಕಾಶವನ್ನ ಒದಗಿಸಿಕೊಟ್ಟಿದ್ದಾರೆ. ಅಮ್ಮನವರ ಆಲಯದಲ್ಲಿ 5 ನಿಮಿಷ ಕೂತ್ಕೊಳೋದು ಹೆಚ್ಚು, ಬಟ್ ಇವತ್ತು ನಮ್ಗೆ ಇಡೀ ದಿನ ಕೊಟ್ಬಿಟ್ಟಿದ್ದಾರೆ, ಎಷ್ಟು ಸಲ ಬೇಕಾದ್ರೂ ಮಾಡ್ಬೋದು ಅಂತ. ಹಾಗಾಗಿ ತೃಪ್ತಿ ಆಗತನಕ ಆನಂದವಾಗಿ ಹಸಿವು, ನಿದ್ರೆ, ಬಾಯಾರಿಕೆ ಎಲ್ಲವನ್ನ ಮರೆತು ನಾವಿವತ್ತು ಈ ಕೋಟಿ ಕುಂಕುಮಾರ್ಚನೆ ಯಜ್ಞದಲ್ಲಿ ಪಾಲ್ಗೊಳ್ಳೋಣ ಅಲ್ವಾ? ಇನ್ನೂ ಕೂಡ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ, ಸ್ವಲ್ಪ ಟ್ರಾಫಿಕ್ ಇರೋದ್ರಿಂದ ಅವರೆಲ್ಲರೂ ಕೂಡ ನಿಮ್ಮ ಒಟ್ಟಿಗೆ ಜಾಯಿನ್ ಆಗ್ತಾರೆ. ಮಧ್ಯಾಹ್ನ ಎಲ್ಲ ಸೇರಿ ಒಂದು ಮಾತುಕತೆ ಆಡೋಣ. ಇಂಥ ಒಂದು ಅವಕಾಶವನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ಈ ದೇವಸ್ಥಾನದ ಎಲ್ಲ ಮಹನೀಯರಿಗೆ ನಮ್ಮ ಶ್ರೀ ಯದುನಂದನ ಗುರುಕುಲದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಎಲ್ರಿಗೂ ಶುಭ ಆಗ್ಲಿ, ಈ ಕಾರ್ಯ ಹೀಗೆ ಮುಂದುವರಿಲಿ. ಸಮಯವನ್ನ ವ್ಯರ್ಥ ಮಾಡೋದ್ ಬೇಡ. ತರಗತಿಲಿ ಯಾವಾಗಲೂ ನನ್ನ ಮಾತನ್ನ ಕೇಳ್ತಾ ಇರ್ತೀರಾ, ಇಲ್ಲೂ ಕೂಡ ನನ್ನ ಮಾತಾಗೋದ್ ಬೇಡ. ಕುಂಕುಮಾರ್ಚನೆ ಆಗ್ಲಿ, ನಾವು ಕೂಡ ಪಾಲ್ಗೊಳ್ಳೋಣ. ಧನ್ಯವಾದ ಎಲ್ರಿಗೂ ಕೂಡ.